ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಬಂದುಬಿಟ್ಟು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಕೆಲ್ಲೂರಿಗೆ. ಅಂದರೆ ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಂದುಬಿಟ್ಟು ಗೌರಮ್ಮನ ಕೂರಿಸಿದ್ದಾರೆ. ಅದು ಪೂರ್ತಿಯಾಗಿ ಅರಿಶಿಣದಿಂದ ಮಾಡಿರೋ ಅಂಥದ್ದು. ಒಂದು ಚೂರು ಕೂಡ ಎಲ್ಲೂ ಸ್ಕ್ರ್ಯಾಚ್ ಆಗಲಿ ಅಥವಾ ಏನೋ ಒಂದು ಚೂರು ಏನೂ ಆಗಿರಲ್ಲ. ಆ ಲಕ್ಷ್ಮಿ ಗೌರಮ್ಮ ಬಿಡೋ ತನಕನೂ ಕೂಡ ಹೇಗೆ ಮಾಡಿರ್ತಾರೆ ಅವರು ಅದೇ ಥರ ಇರ್ತದಂತೆ. ಸೊ ನಾನು ಮದುವೆ ಆದಾಗಲಿಂದ ಇದು ಎರಡನೇ ಸರಿ ಹೋಗ್ತಾ ಇರೋದು ನಾನು. ಆ್ಯಂಡ್ ನಾನು ಫಸ್ಟ್ ಟೈಮ್ ಹೋದಾಗ ಡೈರೆಕ್ಟ್ ಟೆಂಪಲ್ಗೆ ಹೋದ್ವಿ. ಹೋಗಿ ಕಾರ್ ಪಾರ್ಕ್ ಮಾಡಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಬಂದ್ವಿ. ನನಗೆ ಹೋಗಿದ್ದು ಗೊತ್ತಾಗಲಿಲ್ಲ, ಬಂದಿದ್ದು ಗೊತ್ತಾಗಲಿಲ್ಲ. ಬಟ್ ಈ ಸರಿ ಹಾಗಾಗಲಿಲ್ಲ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ. ಒಂದು ಟೂ ಹವರ್ಸ್ ಅಂದರೆ ನಾವು ಮನೆ ಬಿಟ್ಟಾಗ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಅಲ್ಲಿಗೆ ರೀಚ್ ಆದಾಗ ಒಂದು ಮುಕ್ಕಾಲು ಗಂಟೆಲೆಲ್ಲ ಹೊರ್ಟೋಗ್ಬಿಟ್ವಿ. ಅಂದರೆ ಹನ್ನೊಂದು ಮುಕ್ಕಾಲಲ್ಲೆಲ್ಲ ನಾವು ಅಲ್ಲಿದ್ವಿ. ಟ್ವೆಲ್ಗೆ ನಾವು ಕ್ಯೂವಲ್ಲಿ ನಿಂತ್ಕೊಂಡಿದ್ದು. ಎಷ್ಟು ಅಂದರೆ ಮಿನಿಮಮ್ ಅಂದ್ರೂ ಟೂ ಅವರ್ಸ್, ಅಂದರೆ ಎರಡು ಗಂಟೆವರೆಗೂ ನಾನು ಕ್ಯೂವಲ್ಲಿ ನಿಂತಿದ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್, ನನ್ನ ಮಗ ಆ ರಶ್ನ ನೋಡಿಬಿಟ್ಟು, ಆ ಜನಗಳನ್ನ ನೋಡಿಬಿಟ್ಟು ನಾವು ಬರೋದಿಲ್ಲ, ನೀವು ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಾವು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಜಾತ್ರೆ ಎಲ್ಲ ಹಾಕಿರೋದ್ರಿಂದ ಅವ್ರು ಅಲ್ಲೇ ಸುತ್ತಾಡ್ಕೊಂಡಿದ್ರು. ನಾನು, ನಮ್ಮ ಅತ್ತೆ, ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ ಮೂರು ಜನನೂ ಕೂಡ ಕ್ಯೂವಲ್ಲೇ ನಿಂತ್ಕೊಂಡ್ವಿ. ಏನಾಯ್ತಪ್ಪ ಅಂತ ಅಂದರೆ, ನಾನು ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ, ಹಾಗೆ ಹೋಗಿದ್ದೆ. ಅಂದರೆ ಎಲ್ಲರೂ ಹಾಗೇ ಟಿಫನ್ ಮಾಡಿರಲಿಲ್ಲ, ಬಂದಿದ್ದರು. ನನ್ನ ಹಸ್ಬೆಂಡ್, ನನ್ನ ಮಗ ಮಾತ್ರ ತಿಂಡಿ ತಿನ್ಕೊಂಡೇ ಬಂದಿದ್ದರು. ಹೆವಿ ಬಿಸಿಲಿದ್ದ ಕಾರಣ ನನಗೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ನಿಂತ್ಕೊಳ್ಳೋಕ್ಕಾಗಿದ್ದು. ತುಂಬ ಅಂದರೆ ತುಂಬ ತಲೆ ಸುತ್ತಾಗಿರ್ಬೋದು, ಸುಸ್ತಾಗಿರ್ಬೋದು, ತಲೆನೋವಾಗಿರ್ಬೋದು, ಎಲ್ಲ ಸ್ಟಾರ್ಟ್ ಆಗೋಯಿತು. Because ನನಗೆ ಬಿಸಿಲು ತಡೆಯೋದಕ್ಕಾಗಲ್ಲ. ಬಿಸಿಲೇ ಅಂತಲ್ಲ, ಐದು ನಿಮಿಷ ಮಳೇಲಿ ನೆಂದರೂ, ಐದು ನಿಮಿಷ ಬಿಸಿಲಲ್ಲಿ ನಿಂತ್ಕೊಂಡ್ರೆ ನನಗೆ ಹೆಡ್ ಪೇಯ್ನ್ ಬರುತ್ತೆ. ಸೊ ಅಲ್ಲಿ ನಾನು ನಿಂತ್ಕೊಂಡೆ, ಆಗಲೇ ಇಲ್ಲ.
ಇನ್ನೂ ಟೂ ಅವರ್ಸ್, ಇನ್ನು one one and half an hour ನಾವು ಕಾಯಬೇಕಿತ್ತು. ಹಾಗೆ ಅಲ್ಲಿ ಮೂವ್ ಆಯ್ತಾನೇ ಇರಲಿಲ್ಲ ಮುಂದಕ್ಕೆ. ನನಗೆ ಜನಗಳ ಮೇಲೇ ಕೆಟ್ಟದಾಗಿ ಕೋಪ ಬರ್ತಾಯಿತ್ತು, ಏನು ಈ ಜನ ಮುಂದೆ ಹೆಜ್ಜೆನೇ ಆಗ್ತಾ ಇಲ್ವಲ್ಲ ಅಂತ ಬೈಕೋತಾ ಇದ್ದೆ. ಬಟ್ ಅಷ್ಟು ದೂರದಿಂದ ನೋಡಲೇಬೇಕು ಅಂತ ಬಂದಿದ್ದೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಿಂತು ನೋಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು. ತುಂಬ ಕಷ್ಟ ಆಯ್ತಿತ್ತು ಫ್ರೆಂಡ್ಸ್. ಬಿಸಿಲಿಲ್ಲ ಅಂದಿದ್ರೆ ಹೇಗೋ ನಿಂತ್ಕೊಂಡ್ಬಿಡ್ತಿದ್ದೆ, ಬಟ್ ಬಿಸಿಲಿತ್ತು, ತುಂಬ ಅಂದರೆ ತುಂಬ ಬಿಸಿಲು. ಹಾಗೆ ನನಗೆ ತಡೆಯೋಕ್ಕಾಗ್ತಿರ್ಲಿಲ್ಲ, ತಲೆನೋವು ಬೇರೆ. ಸೊ ಅದರಿಂದ ಸ್ವಲ್ಪ ಕಷ್ಟ ಆಯಿತು. ಸೊ ಅದಾದಮೇಲೆ ಒಂದು ಎರಡು ಗಂಟೆವರೆಗೂ ನಿಂತ್ಕೊಂಡೆ. ನಿಂತ್ಕೊಂಡಾದಮೇಲೆ ದರ್ಶನ ಮಾಡಿದ್ವಿ. ಆ್ಯಂಡ್ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ನಾವೇನು ಊಟ ಮಾಡೋಕೆ ಹೋಗಲಿಲ್ಲ, because ಅಲ್ಲಿ ತುಂಬ ರಶ್ ಇತ್ತು. ಇನ್ನೂ ನಿಂತ್ಕೊಳ್ಳೋ ತಾಳ್ಮೆ ಅಂತೂ ನಮ್ಗೆ ಇರಲೇ ಇಲ್ಲ, ಬಂದುಬಿಟ್ವಿ. ಪಕ್ಕದಲ್ಲೇ, ಅಂದರೆ ಪಕ್ಕದ ಊರಲ್ಲೇ, ಆ ಊರ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆ ಊರಲ್ಲಿ ತಂಗಿ ತಂಗಿ ಗೌರಮ್ಮನ ಅಲ್ಲಿ ಕೂರಿಸಿರ್ತಾರಂತೆ, ಅಕ್ಕ ಗೌರಮ್ಮನ ಕೆಲೂರಲ್ಲಿ ಕೂರಿಸಿರ್ತಾರೆ. ಸೊ ನಮಗೆ ಪಕ್ಕದ ಊರಲ್ಲಿ ಪ್ರಸಾದ ಸಿಕ್ತು. ನಿಜವಾಗ್ಲೂ ಹೇಳ್ತೀನಿ, ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ತುಂಬ ಸುಸ್ತಾಗಿತ್ತು. ಆ ಕಡೆಯಿಂದ ಬರುವಾಗ ನಮಗೆ ಪ್ರಸಾದ ಸಿಕ್ತು. ನಿಜವಾಗ್ಲೂ ಊಟದ ಬೆಲೆ ಹಸ್ದಾಗಲೇ ಅಷ್ಟೇ ಗೊತ್ತಾಗೋದು. ಎಷ್ಟೊಂದು ಸರಿ ಊಟನ ವೇಸ್ಟ್ ಮಾಡ್ತೀವಿ, ಬಟ್ ಒನ್ ಟೈಮ್ ಊಟ ಇಲ್ಲ ಅಂದಾಗ ಅದ್ರ ಬೆಲೆ ನಮಗೆ ಅರ್ಥ ಆಗುತ್ತೆ. ಸೊ ನನಗೆ ಪ್ರಸಾದ ಅಲ್ಲಿ ಸಿಕ್ಕಿದ ತಕ್ಷಣವೇ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಯಾಕೆಂದರೆ ಬೆಳಗ್ಗೆಯಿಂದ ಅಷ್ಟೊಂದು ಹಿಂಸೆ ಆಗೋಗಿತ್ತು ನನಗೆ. ಬಿಸಿಲಿಲ್ಲ ಅಂದರೆ ಉಪವಾಸ ಇದ್ಬಿಡ್ತೀನಿ, ಉಪವಾಸ ಇರೋದು ದೊಡ್ಡ ವಿಷಯ ಅಲ್ಲ, ಇರ್ತೀನಿ. ಬಟ್ ನನಗೆ ಹೆಂಗಾಯ್ತು ಅಂತಂದರೆ, ನೈಟು ಕೂಡ ಊಟ ಸರಿ ಇರಲಿಲ್ಲ, ಬೆಳಿಗ್ಗೆ ಕೂಡ ಟಿಫನ್ ಮಾಡದೆ ಹೊರ್ಟೋಗ್ಬಿಟ್ಟೆ. ತುಂಬ ಬಿಸಿಲಿತ್ತಲ್ಲ, ಮೇನ್ ಕಾರಣನೇ ಬಿಸಿಲು. ನನಗೆ ಆ ಬಿಸಿಲು ತಡೆಯೋಕ್ಕಾಗಲಿಲ್ಲ, ಅದರಿಂದ ತುಂಬ ಟಯರ್ಡಾಗೋಗಿದ್ದೆ. ಸೊ ಅಲ್ಲಿಂದ ಬಂದ ತಕ್ಷಣ ಪ್ರಸಾದ ಸಿಕ್ತು ನಮಗೆ ಪಕ್ಕದೂರಲ್ಲಿ. ಪ್ರಸಾದನ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದೇನೇ ಆ ದೇವಸ್ಥಾನ, ಅಂದರೆ ಕೆಲ್ಲೂರು ಗೌರಮ್ಮ ಅಂತ. ಪ್ರತಿ ವರ್ಷವೂ ಸಹ ಎಲ್ಲ ಕಡೆಯಿಂದನೂ ಎಲ್ಲರೂ ಬರ್ತಾರೆ ಇಲ್ಲಿಗೆ. ಆ್ಯಂಡ್ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ರಶ್ ಇದೆ ಅಂತ. ಇಲ್ಲಿ ಗೌರಮ್ಮನಿಗೆ ಮಡ್ಲಕ್ಕಿ ತುಂಬೋದಕ್ಕೆ ಅಂತ ಸಾಮಾನುಗಳನ್ನ ಇಟ್ಕೊಂಡಿದ್ದಾರೆ. ಬಳೆ, ಹೂವು, ಹಣ್ಣು ಮತ್ತು ಬೆಲ್ಲದಚ್ಚು, ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ ಪ್ರತಿಯೊಂದು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ನಮ್ಮೂರಲ್ಲಿ ಗಣಪತಿ ಕೂರಿಸ್ತಾ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಸಾರಿ.
ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಫುಲ್ ಟಯರ್ಡ್ ಆಗೋಗಿದ್ದೀನಿ. ಇಲ್ಲೇ ಬಂದ್ಬಿಟ್ಟು ಊಟದ ವ್ಯವಸ್ಥೆ ಮಾಡಿದ್ರು, ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇತ್ತು. ನಾವು ಮಾತ್ರ ಊಟ ಮಾಡಲಿಲ್ಲ, ಹೊರಟ್ಬಿಟ್ವಿ. ದೇವ್ರನ್ನ ದರ್ಶನ ಮಾಡಿದ ತಕ್ಷಣ ನನಗೆ ಅನ್ಸಿದ್ದು ಏನು ಅಂದರೆ, ಈ ಎರಡು ಅವರ್ ನಾವು ಕಾಯ್ದಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ದೇವಿ ಮುಖ ನೋಡಿದ ತಕ್ಷಣ ನನಗೆ ನಿಜವಾಗ್ಲೂ ನೆಮ್ಮದಿ, ತೃಪ್ತಿ, ಖುಷಿ ಎಲ್ಲ ಕೂಡ ಸಿಕ್ತು. ಆ ನೋವು ನನಗೆ, ಆ ತಲೆನೋವಾಗಿರ್ಬೋದು, ಆ ಸುಸ್ತಾಗಿರ್ಬೋದು, ಎಲ್ಲ ಒಂದು ಕ್ಷಣನ ಮರ್ತುಬಿಟ್ಟು ನಾನು ಶರಣಾದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ನೆಮ್ಮದಿ ಸಿಕ್ತು ದೇವಿ ಮುಖ ನೋಡಿದ ತಕ್ಷಣವೇ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ನಾವು ರಿಟರ್ನು ಮನೆಗೆ ಬಂದಾಗ four thirty five o'clock ಆಗೋಗಿತ್ತು. ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಡೈಲಿ ವ್ಲಾಗ್ನ ಹಾಕಬೇಕು ಅಂತಲೇ ಅಂದ್ಕೊತೀನಿ, ಬಟ್ ನನಗೆ ಡೈಲಿ ವ್ಲಾಗ್ನೇ ಹಾಕೋಕ್ಕೆ ಬೇಜಾರು. ಸೊ ಯಾವ್ದಾದ್ರು ಹೊಸ ಕಂಟೆಂಟ್ ವೀಡಿಯೋಗಳನ್ನ ಮಾಡಿ ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ, ಆಗ್ತಾನೇ ಇಲ್ಲ. ಸೊ ನೆಕ್ಸ್ಟು ನಾನು ಏನು ವ್ಲಾಗ್ ಮಾಡಬೇಕು, ದಿನ ಏನೇನು ತೋರಿಸ್ಬೋದು ಅಂತ ಒಂದು ಲೀಸ್ಟ್ ಹಾಕ್ಕೊಂಡು ನೆಕ್ಸ್ಟು ಡೈಲಿ ವ್ಲಾಗ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. And thank you for watching. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.